ನೀವು ಫೋನಲ್ಲೇ ಮಾಡಬೇಡಿ. ಫೋನಲ್ಲೇ ಮಾಡಿದ್ರೆ 112, 112 ಕಾಲ್ ಮಾಡಿದ್ರೆ ನಿಮ್ಮ ಬಾಗಿಲ ಹತ್ರ ಇರುತ್ತೆ. ಏನಾದರೂ ತೊಂದರೆ ಆದ್ರಲ್ಲಿ ಇವಾಗ ನೀವು ಆಚೆ ಬರೋಕ್ಕಾಗಲ್ಲ, ಮನೇಲಿ ಇರ್ತೀರ. ಮನೇಲಿದ್ದಾಗ ನಿಮ್ಗೆ ಅಲ್ಲಿ ಔಟ್ ಸೈಡ್ ಬರೋಕ್ಕಾಗ್ತಿರುತ್ತೆ. ಅದಕ್ಕೆ ನಿಮ್ಗೆ ಭಯ ಆಚೆ ಬರೋಕ್ಕೆ. ನೀವು ದಯವಿಟ್ಟು ಮನೆಯಿಂದನೇ, ಮನೆ ಒಳಗಡೆಯಿಂದನೇ ನಿಮ್ಮ ಮನೆ ಬಾಗಿಲ ಹತ್ರ ಇರುತ್ತೆ ERSS 112. ದಯವಿಟ್ಟು ಸಾರ್ವಜನಿಕರು ಇದ್ರ ಮೇಲೆ ಗಮನ ಇಟ್ಟು ಸ್ವಲ್ಪ ನಿಗಾ ವಹಿಸಿ ಕೇಳಿ. 112ಗೆ ನಿಮಗೆ ಪೊಲೀಸ್ ವ್ಯವಸ್ಥೆ ಅರ್ಜೆಂಟಾಗಿ ಬೇಕು, ಅರ್ಜೆಂಟಾಗಿ ನಿಮಗೆ ಪೊಲೀಸ್ ಬೇಕಂದ್ರೆ ವಿತಿನ್ 10 ಮಿನಿಟ್ಸ್ ಇಲ್ಲ 5 ಮಿನಿಟ್ಸ್ ಅಲ್ಲಿ ನಿಮ್ಮ ಬಾಗಿಲ ಹತ್ರ, ನಿಮ್ಮ ಮನೆ ಹತ್ರ ಪೊಲೀಸು ಇರುತ್ತೆ, ಪೊಲೀಸ್ ಜೀಪ್ ಇರುತ್ತೆ ಮತ್ತು ಪೊಲೀಸ್ ಸ್ಟಾಫ್ ಇರ್ತಾರೆ. 112ಗೆ ಕರೆ ಮಾಡಿ. 112 ಕರೆ ಮಾಡಿದ್ರೆ ನಿಮ್ಮ ಬಾಗಿಲ ಹತ್ರ 5 ನಿಮಿಷ ಇಲ್ಲಾಂದ್ರೆ 10 ನಿಮಿಷದಲ್ಲಿ ಇರ್ತಾರೆ. ದಯವಿಟ್ಟು ಸಾರ್ವಜನಿಕರಲ್ಲಿ ವಿನಂತಿ.
ಸಾರ್ವಜನಿಕರು, ಇದು ERSS ಅಂತ ಹೇಳ್ಬಿಟ್ಟು ಭಾರತ ಸರ್ಕಾರದ ಎಲ್ಲಾ ಪೊಲೀಸ್ ಇಲಾಖೆಗಳಲ್ಲಿ, ಕರ್ನಾಟಕ ಆಗಿರ್ಬೋದು, ಆಂಧ್ರ, ತಮಿಳುನಾಡು, ಎಲ್ಲಾ ಪೊಲೀಸಲ್ಲಿ 112 ಅಂತೇಳಿ ಒಂದೇ ಒಂದು ಉಚಿತ ಸಹಾಯವಾಣಿ ನಂಬರ್ ಅನ್ನ ಮಾಡಿದ್ದಾರೆ. 112 ಈಸಿಯಾಗಿ ನೆನ್ಪಿಟ್ಕೊಳ್ಳಿಕ್ಕೆ. ಯಾವುದೇ ತುರ್ತು ಸಂದರ್ಭಗಳಿದ್ರೆ ಕರೆ ಮಾಡಬೇಕು, ಉಚಿತ ಸಹಾಯವಾಣಿ ಇರುತ್ತೆ. ಇದು ERSS ಅಂತ ಹೇಳ್ಬಿಟ್ಟು, ERSS, Emergency Response Support System. ಇದು ಇಡೀ ಭಾರತದಲ್ಲಿ ಕೆಲಸ ಮಾಡ್ತಾ ಇದೆ. ನಿಮ್ಗೆ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಏನಂದ್ರೆ ವೆಹಿಕಲ್ಸ್ ಬೇರೆ ಬೇರೆ ಸಮಯಕ್ಕೆ ನಿಮ್ಮ ತುರ್ತು ಕರೆಗೆ ಏನು ಅಟೆಂಡ್ ಆಗ್ತಾ ಇದ್ದಾರೆ. ಬಟ್ ನಮ್ಮ ಕೆಜಿಎಫ್ ಅಲ್ಲಿ ಏನಿದೆ ಅಂತಂದ್ರೆ, ಅತಿ ಕಡಿಮೆ ಲಿಮಿಟ್ಸ್ ಕಡಿಮೆ ಇರೋದ್ರಿಂದ ಅತಿ ಕಡಿಮೆ ಅವಧಿಯಲ್ಲಿ ನಿಮ್ಮ ಏನೇ ಎಮರ್ಜೆನ್ಸಿ ಇದ್ರೂ ಸಹಿತ ತುರ್ತು ಕರೆ ಮಾಡಿದ್ರೆ, 112ಗೆ ಕರೆ ಮಾಡಿದ್ರೆ 10ರಿಂದ 12 ನಿಮಿಷಗಳಲ್ಲಿ ನೀವು ಕರೆ ಮಾಡಿದಂತಹ ಸ್ಥಳ ಹೇಳಬೇಕು, ಲೊಕೇಶನ್ ಹೇಳಬೇಕು ಮತ್ತು ಊರು ಅಡ್ರೆಸ್ ಅನ್ನು ಕರೆಕ್ಟ್ ಆಗಿ ಕೊಟ್ರೆ 10ರಿಂದ 12 ನಿಮಿಷಗಳಲ್ಲಿ ನಿಮ್ಮ ಕರೆ ಮಾಡಿದ್ದಕ್ಕೆ ನಿಮ್ಗೆ ಸ್ಪಂದನೆ ಮಾಡ್ತಕ್ಕಂತ ಒಂದು ಸಿಸ್ಟಮ್ ನಮ್ಮ ಕರ್ನಾಟಕ ಸರ್ಕಾರದ ಪೊಲೀಸ್ ಇಲಾಖೆಯಲ್ಲಿ ಮಾಡಿದ್ದಾರೆ. ಒಂದು ಸ್ಕಾರ್ಪಿಯೋ ವೆಹಿಕಲ್ಸ್ ಮತ್ತು ಅದಕ್ಕೆ ಸಂಬಂಧಪಟ್ಟಂತ ಒಬ್ಬ ASI ಮತ್ತೆ ಚಾಲಕರು ಮತ್ತು ಸಿಬ್ಬಂದಿಯನ್ನು ಕೊಟ್ಟಿರ್ತಾರೆ. ಏನೇ ತುರ್ತು ಕರೆಗಳಿದ್ರೆ ಕರೆ ಮಾಡಬೇಕು. ಕರೆ ಮಾಡಿದಾಗ ನಿಮ್ಮ ಕರೆಗೆ ನಿಮ್ಮ ತುರ್ತು ಏನು ಅಲ್ಲಿ ಸಮಸ್ಯೆ ಇರುತ್ತೆ, ಆ ಸಮಸ್ಯೆಯನ್ನ ಬಗೆಹರಿಸತಕ್ಕಂತ ಕೆಲಸವನ್ನ ನಮ್ಮ ERSS 112 vehicle ಮಾಡುತ್ತೆ ಅಂತ ಹೇಳಿ ಈ ಮೂಲಕ ಹೇಳ್ತಾ ಇದ್ದೀನಿ. Thank you.
ಸಾರ್ವಜನಿಕರಲ್ಲಿ ಒಂದು ವಿನಂತಿ ಏನಂದರೆ, 112, 112 ಅಂದರೆ ತುರ್ತು, ತುರ್ತು ಇದಕ್ಕೆ ತುಂಬ ಇಂಪಾರ್ಟೆಂಟ್ ಅದು. 112 ಬಂದು ಎಮರ್ಜೆನ್ಸಿ, ಯಾವುದೇ ಒಂದು ಅಹಿತಕರ ಘಟನೆ ಆದ ಆವಾಗ ಆ ಟೈಮ್ನಲ್ಲಿ ಏನು ಮಾಡ್ತೀರಿ, 112 ಕರೆ ಮಾಡಿದ್ರೆ 112 ನಿಮ್ಮ ಮನೆ ಬಾಗಿಲ ಹತ್ರ 5 ನಿಮಿಷ ಅಥವಾ 10 ನಿಮಿಷ, 5 ನಿಮಿಷ ಇಲ್ಲ 10 ನಿಮಿಷ ಅದು ಒಳಗಡೆ ನಿಮ್ಮ ಹತ್ರ ಬರುತ್ತೆ. ಅದಕ್ಕೆ ದಯವಿಟ್ಟು ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ಕೊಳ್ತೀನಿ, ನೀವು 112ಗೆ ಕಾಲ್ ಮಾಡಿ. ಏನೇ ತೊಂದರೆ ಆಗಲಿ, ಯಾವುದೇ ಇರಲಿ ಸಮಸ್ಯೆ, ಯಾವುದೇ ಸಮಸ್ಯೆ ಇರಲಿ, ಆಂಬುಲೆನ್ಸ್ ಇರಲಿ, ಯಾವುದೇ ಇರಲಿ, ಯಾವುದಕ್ಕೂ ಇರಲಿ, ನೀವು ಯಾವುದಕ್ಕೆ ಇದು ಮಾಡಿದ್ರು 112 ಕಾಲ್ ಮಾಡಿ, ಅದನ್ನು ನಾವು ಸಹಕಾರ ಮಾಡ್ತೀವಿ. ಇನ್ನು ನಮ್ಮ ಸಾಹೇಬರು ಮಾತಾಡ್ತಾರೆ.
ಸಾರ್ವಜನಿಕರಿಗೆ ಎಲ್ಲರಿಗೂ ನಮಸ್ಕಾರ. ಈಗ ನಮ್ಮದು ಈಗ ಸ್ಕಾರ್ಪಿಯೋ ವೆಹಿಕಲ್ ನೋಡ್ತಾ ಇದ್ದೀರಾ. ಈ ಸ್ಕಾರ್ಪಿಯೋ ವೆಹಿಕಲ್ ಅನ್ನ ಕರ್ನಾಟಕ ಸರ್ಕಾರದ ಗೃಹ ಇಲಾಖೆಯಲ್ಲಿ, ಪೊಲೀಸ್ ಇಲಾಖೆಯಲ್ಲಿ ಇದನ್ನ 112, 112 ERSS, emergency response support system ಅಂತ ಹೇಳ್ಬಿಟ್ಟು 112 ಸಹಾಯವಾಣಿ, ಉಚಿತ ಸಹಾಯವಾಣಿಯನ್ನು ಮಾಡಿದ್ದಾರೆ. ಇದರ ಒಂದು ಮೂಲ ಉದ್ದೇಶ ಇಷ್ಟೇ: ಯಾರೇ ತುರ್ತು ಕರ್ತವ್ಯ, ತುರ್ತು ಸಂದರ್ಭದಲ್ಲಿದ್ದಾಗ, ನಿಮಗೆ ಏನಾದರೂ ಅನಾಹುತಗಳಿದ್ದಾಗ, ಯಾವುದೇ ಆಕ್ಸಿಡೆಂಟ್ ಆಗಿರ್ಬೋದು ಅಥವಾ ಫೈರ್ ಆಗಿರ್ಬೋದು, ಎನಿ ಎಮರ್ಜೆನ್ಸಿ, ಒಬ್ಬ ವ್ಯಕ್ತಿಗೆ, ಸಾರ್ವಜನಿಕರಿಗೆ ಎನಿ ಎಮರ್ಜೆನ್ಸಿ ಬಂದರೆ ನೀವು ಉಚಿತ ಸಹಾಯವಾಣಿ ಸಂಖ್ಯೆ 112, 112ಗೆ ಕರೆ ಮಾಡಿದರೆ ನಮ್ಮ ಸ್ಕಾರ್ಪಿಯೋ ವೆಹಿಕಲ್ ಮತ್ತೆ ಚಾಲಕರು ಮತ್ತೆ ಅದಕ್ಕೆ ಸಂಬಂಧಪಟ್ಟಂತ ಆಫೀಸರ್ಸ್ ಏನ್ ಮಾಡ್ತಾರೆ ಅಂದ್ರೆ, ನಿಮ್ಮ ಸಮಸ್ಯೆ ಏನಿದೆ, ನೀವು ತುರ್ತು ಯಾವುದೇ ಒಂದು ತುರ್ತು ಇದರಲ್ಲಿ ಸಿಕ್ಕಾಕೊಂಡಿದ್ದೀರಾ, ಅದಕ್ಕೆ 10ರಿಂದ 12 ನಿಮಿಷದಲ್ಲಿ ಬಂದು ನಿಮ್ಮ ಕರೆಗೆ ಏನ್ ಮಾಡ್ತಾರೆ, ಸ್ಪಂದನೆ ಮಾಡ್ತಾರೆ. ಏನ್ ಪ್ರಾಬ್ಲಮ್ ಇದೆ, ಏನಿಲ್ಲ ಅಂತ ಹೇಳ್ಬಿಟ್ಟು ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ನೀಡ್ತಕ್ಕಂಥ ಕೆಲಸವನ್ನ ನಮ್ಮ ERSS 112 ಅಧಿಕಾರಿ ಮತ್ತು ಸಿಬ್ಬಂದಿಗಳು ಮಾಡ್ತಾರೆ. ಹಾಗಾಗಿ ಸಾರ್ವಜನಿಕರು ಈ 112 ಸಹಾಯವಾಣಿಯನ್ನ ಉಪಯೋಗ ಮಾಡ್ಕೊಳ್ಬೇಕಂತೇಳಿ ಸರ್ಕಾರ ಅತಿ ಹೆಚ್ಚು ಖರ್ಚು ಮಾಡ್ತಾ ಇದೆ. ಅದು ನಿಮಗೆ 112 ನಂಬರ್ ಗೊತ್ತಿದ್ರೆ ಮಾತ್ರ ಏನ್ ಮಾಡ್ತಾರೆ, ಉಚಿತ ಸಹಾಯವಾಣಿ ಇದೆ, ಕರೆ ಮಾಡಿ. ಕರೆ ಮಾಡಿಬಿಟ್ಟು ಏನ್ ಮಾಡಿ ಅಂದ್ರೆ ಈ ಉಚಿತ ಸಹಾಯವಾಣಿಯ ERSS ವೆಹಿಕಲ್ನ ಒಂದು ಉಪಯೋಗ ಪಡ್ಕೊಳ್ಳಿ ಅಂತೇಳಿ ಈ ಮೂಲಕ ನಿಮಗೆ ವಿನಂತಿಸ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.